ವಿಶ್ವನಾಥಪುರ ಗೇಟ್ನಲ್ಲಿ ಶ್ರೀ ಶನಿಮಹಾತ್ಮ ದೇವಾಲಯದ ಪ್ರಥಮ ವಾರ್ಷಿಕೋತ್ಸವ. ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಬೆಳಮಾರನಹಳ್ಳಿ ಗ್ರಾಮ ಪಂಚಾಯಿತಿ ವಿಶ್ವನಾಥಪುರ ಗೇಟ್ನಲ್ಲಿ ಶ್ರೀ ಶನಿಮಹಾತ್ಮ ದೇವಾಲಯದ ಪ್ರಥಮ ವಾರ್ಷಿಕ ಮಹೋತ್ಸವವನ್ನು ವಿಶೇಷ ಪೂಜೆ, ಅಭಿಷೇಕ, ಹೋಮ, ಅನ್ನದಾನ ಮುಂತಾದ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅರ್ಚಕರಾದ ಪುರುಷೋತ್ತಮ್ ವಿವೇಕಸ್ವಾಮಿ, ರಾಜಸ್ವಾಮಿ ಹಾಗೂ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರೈತ ಸಂಘದ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್, ಗ್ರಾಮದ ಮುಖಂಡರಾದ ಕಿರಣ್ ಕುಮಾರ್, ಸಂತೋಷ್ ಕುಮಾರ್, ಮಂಜುನಾಥ್, ಕಾಂತಮ್ಮ, ವಿನೋತಮ್ಮ, ಮುನಿರಾಜು, ಚೌಡಮ್ಮ, ಶ್ರೀನಿವಾಸ್, ರಾಜಪ್ಪ, ಅಶ್ವಿನಿ, ಚೌಡಮ್ಮ, ತ್ರಿವೇಣಿ, ವೇಣು, ಸರಸ್ವತಮ್ಮ, ಚರಣ್, ಕಾಂತಮ್ಮ ಮುಂತಾದವರು ಹಾಜರಿದ್ದರು. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ದೇವನಹಳ್ಳಿಯಿಂದ ಬಂದಿದ್ದೀನಿ. ಇದು ತುಂಬ ಶಕ್ತಿಯುತ ದೇವರಿದೆ. ನಿಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡು ಬರ್ತೀರೋ ಅದು ಭಕ್ತಿಯಿಂದ ಬೇಡ್ಕೊಂಡು ಬಂದರೆ ತುಂಬ ಬೇಗ ಪರಿಹಾರ ಸಿಗತ್ತೆ. ಯಾವಾಗ ನಾವು ಸ್ವಾರ್ಥ ಇಟ್ಕೊಂಡು ಬರ್ತೀವೋ ಅದು ಸರಿ ಅನ್ಸಲ್ಲ, ತುಂಬ ಒಳ್ಳೇದಾಗತ್ತೆ.
ನಿಮ್ಗೆ?
ನನಗೆ ಸಾಕಷ್ಟು ಆಗಿದೆ ಸರ್.
ಅಲ್ಲ, ಒಂದು ಯಾವುದಾದ್ರು ಒಂದು.
ಅಂತಂದರೆ ನಾನು ಮನೇಲಲ್ಲೇ ಕೆಲಸ ಬೇಕು ಅಂತ ಅಂದ್ಕೊಂಡಿದ್ದೆ. ಏನೋ ನನ್ನ ಮಗನೂ ಇಲ್ಲಿ ಬಂದು ಫಸ್ಟ್ ಇದು ಮಾಡಿದ. ಅವನೀಗ ಪೌರೋಹಿತ್ಯ ಮಾಡ್ತಿದ್ದಾನೆ ಇಲ್ಲೇ. ನಾನು ಮನೆಯಲ್ಲೇ ಕೆಲಸ ಇಲ್ಲದೆ ಇದ್ದೆ, ಒಂದು ವರ್ಷ ಏನೋ ಇದ್ದೆ. ಬೇಕು ಅಂತ ಕೇಳ್ಕೊಂಡೆ. ಅವ್ನಿಗೆ ಹೇಳಿದ್ದೆ ಅಷ್ಟೇ, ಅಪ್ಪನ ಕೆಲಸ ಕಳಿಸಿದ್ರೆ ಕೊಡಿಸಿದ್ರೆ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ. ಬಟ್ ನನಗೆ ಒಂದು 15 ದಿನದಲ್ಲೇ ನನಗೆ ಕೆಲಸ ಸಿಕ್ತು. ಸಿಕ್ಕಿದ್ಮೇಲೆ ನಾನು ಕಂಟಿನ್ಯೂಸ್ಲಿ ಒಂದು 7 ವರ್ಷದಿಂದ ಬರ್ತಾಯಿದ್ದೀನಿ. ಬಟ್ ಅದನ್ನ ಮೊದಲಿದ್ದಿದ್ದು ಇದರಲ್ಲಿ ಬಂದಿದ್ದು, ಇವಾಗ ಈ ಸ್ಥಾನ ಆದಮೇಲೆ ವಾರ ವಾರನೂ ವಾಗ್ದಾನ ನಡೆಯುತ್ತೆ. ಭಕ್ತಾದಿಗಳು ಅವಾಗ ಬಂದು ಪರಿಹಾರ ತೊಗೊಂಡ್ರು ಅವರಿಗೆ ಅನುಭವ ಆಗುತ್ತೆ. ನಾವು ಹೇಳೋದಕ್ಕಿಂತ ಅವ್ರ ಅನುಭವ ತೊಗೊಂಡ್ರೆ ಒಳ್ಳೆಯದು ಅಂತ ನಾನು ಅಂತೀನಿ.